ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಂತ ನಾನು ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹುಂಚಿಕಪ್ಪ ಅಂತ ಕರೀತಾರೆ ಸ್ನೇಹಿತರೆ, ಇವನ್ನು ಇವನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ವಿಡಿಯೋವನ್ನು ನೀವು ಕೊನೆಯ ತನಕ ನೋಡಿ. ಒಂದು ಗ್ಲಾಸ್ನಷ್ಟು ಒಣಗಿರುವ ಹುಣಸೆ ಬೀಜವನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನೀಟಾಗಿ ಮಾಡಿಕೊಂಡು ನಾನು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇವನ್ನು ತಿನ್ನೋದ್ರಿಂದ ನಾವು ಸ್ಟವ್ ಮೇಲೆ ಬಾಣಲೆಯನ್ನು ಇಟ್ಕೊಂಡು ಹುಣಸೆ ಬೀಜವನ್ನು ಅದಕ್ಕೆ ಸೇರಿಸ್ಕೋಬೇಕು ಸ್ನೇಹಿತರೆ. ಸ್ಟೌವನ್ನು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುಣಸೆ ಬೀಜವನ್ನು ಬೇಯಿಸ್ಕೋಬೇಕು. ಹುಣಸೆ ಬೀಜದ ಸಿಪ್ಪೆ ಕಪ್ಪಗೆ ಆಗೋ ತನಕ ನಾವು ಬೇಯಿಸ್ಕೋಬೇಕು ಸ್ನೇಹಿತರೆ. ಹುಣಸೆ ಬೀಜವನ್ನು ಸೀದೋದ್ರೆ ಚೆನ್ನಾಗಿರಲ್ಲ ಸ್ನೇಹಿತರೆ. ನೋಡಿ, ಕಪ್ಪುಗೆ ಆಗಿದೆ ಸ್ನೇಹಿತರೆ ಹುಣಸೆ ಬೀಜ. ಸ್ಟವನ್ನು ಆಫ್ ಮಾಡಿಬಿಟ್ಟು ಹುಣಸೆ ಬೀಜವನ್ನು ಎರಡು ನಿಮಿಷ ಬಾಣಲಿಯಲ್ಲೇ ಇಡಿ ಸ್ನೇಹಿತರೆ. ನಂತರ ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಯಾಗಿರಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಸಿಪ್ಪೆ ಬರಲ್ಲ. ನಾನು ಚಿಕ್ಕದೊಂದು ಒರಳು ಕಲ್ಲು ತಗೊಂಡು ಅದಕ್ಕೆ ನಾವು ಬೇಯಿಸ್ಕೊಂಡಿರುವಂತಹ ಹುಣಸೆ ಬೀಜವನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಿಧಾನವಾಗಿ ಕುಟ್ಕೋಬೇಕು ಸ್ನೇಹಿತರೆ. ಕೆಲವೊಂದು ಬೀಜಕ್ಕೆ ಸಿಪ್ಪೆ ಬಿಟ್ಕೊಂಡಿದೆ ಸ್ನೇಹಿತರೆ, ಅದನ್ನು ನಾವು ತೆಗೆದು ಪಕ್ಕಕ್ಕೆ ಇಟ್ಕೊತ ಬರಬೇಕು, ಇಲ್ಲಾಂದರೆ ಪುಡಿ ಆಗೋಗುತ್ತೆ. ನಾವು ಕುಟ್ಕೊಂಡಿರೋದಾಗಿದೆ ಸ್ನೇಹಿತರೆ. ನೋಡಿ, ಈ ಥರ ಇರುತ್ತೆ. ಮಹಿಳೆಯರಿಗೆ ಈ ಹುಂಚಿಕಪ್ಪ ತಿನ್ನೋದ್ರಿಂದ ಮೂಳೆ ಗಟ್ಟಿಯಾಗಿರುತ್ತೆ ಸ್ನೇಹಿತರೆ. ಮತ್ತು ಇದರಿಂದ ಕ್ಯಾಲ್ಶಿಯಂ ಸಹ ಸಿಗುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ತಪ್ಪದೆ ನೀವು ಈ ಥರ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಹಳ್ಳಿಗಳಲ್ಲಿ ಇವು ನಮಗೆ ಫ್ರೀಯಾಗಿ ಸಿಗುತ್ತೆ ಸ್ನೇಹಿತರೆ. ನಾವು ಬಿಸಾಕ್ತೀವಿ, ಇದರಿಂದ ಎಷ್ಟೊಂದು ಪೋಷಕಾಂಶಗಳು ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ಥರ ಒಂದು ಚಿಕ್ಕ ಕಪ್ಪಿಗೆ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ರಾತ್ರಿ ನೆನೆಸಿ ಇಕ್ಕಿದರೆ ಸ್ನೇಹಿತರೆ, ನಾವು ಬೆಳಗ್ಗೆ ತಿನ್ಬೋದು, ಯಾವಾಗ ಬೇಕಾದರೂ ತಿನ್ಬೋದು ಸ್ನೇಹಿತರೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.